ಪೆಟ್ಟು ತಿಂತಿನ ಮಾತ್ರ ಮಸ್ತ್ ಇತ್ತೆಲ್ಲ ಮರಪೆರ ಆಪುಜಿ.
ಓಕೆ ಓಕೆ
ಪೆಟ್ಟಿನ ಆದ್ರನೆ ಇನಿ ಒಂಜಿ ಸಾಧಾರಣ ಸಮಾಜಡು ಬೇತೆಗ್ಲ ಪೆಟ್ಟು ತಿನ್ನ ಲೆಕ್ಕ ಬದುಕೊಂದು.
ಅದೇ.
Sound Running. Camera running. Action.
ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ Vickys Theater ಚಾನಲಲ್ಲಿ ಯಾವ ಸಿನಿಮಾ ಇದೆ ಗೊತ್ತಾ? ಒಂದು ಟೀಚರ್ ಕತೆ. ಹೌದು, ತುಂಬ ಫೇಮಸ್ ಇರುವಂತಹ ಒಂದು ಟೀಚರ್ ಬಗ್ಗೆ ಇವತ್ತು ನಾವು ಮಾತಾಡ್ಲಿಕ್ಕಿದ್ದೇವೆ. ಆ, ವಿಶೇಷ ಅಂದ್ರೆ ಕುಡುಪು ಪರಿಸರದಲ್ಲಿ ಇವರು ತುಂಬ ಫೇಮಸ್. ಓಲ್ಡ್ ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ತುಂಬ ಇದ್ದಾರೆ ಇವರಿಗೆ. ಆ, ಹಾಗಾದ್ರೆ ಏನು ಇವರ ಹೆಸರು? ಲೆಕ್ಕ ಟೀಚರ್. ಹೌದು, ಲೆಕ್ಕ ಟೀಚರ್, ಲೆಕ್ಕ ಟೀಚರ್ ಅಂತಾನೆ ತುಂಬಾ ಫೇಮಸ್ ಆಗಿದ್ದಾರೆ. ಒಂದ್ಸಲ ನೋಡು ಬನ್ನಿ.
ಲೆಕ್ಕ ಟೀಚರ್ ಟೀಚರ್ ಎಂದೇ ಪುದರ್.
ಲೆಕ್ಕ ಟೀಚರ್ ಅವರು.
ಲೆಕ್ಕ ಲೆಕ್ಕ ಟೀಚರ್.
ಟೀಚರ್ ಲೆಕ್ಕ ಟೀಚರ್.
ಎಸ್ ಎಸ್ ಓಕೆ, ನೋಡಿದ್ರಲ್ಲ, ಎಲ್ಲ ಸ್ಟೂಡೆಂಟ್ಸ್ ಅವ್ರ ಬಾಯಲ್ಲಿ ಬಂದಿದ್ದ ಕಾಲ್ ಲೆಕ್ಕ ಟೀಚರ್ ಅಂತ.
ಗಣಿತ ಟೀಚರ್.
ಹಾಗಾದ್ರೆ ಇವರ ನಿಜವಾದ ಹೆಸರು ಪ್ರೇಮ ಟೀಚರ್ ಅಂತ. ಹೌದು, ಇವತ್ತು ನಾನು ಸುಳ್ಯದಲ್ಲಿ ಪ್ರೇಮ ಟೀಚರ್ ಮನೇಲಿದ್ದೇನೆ. ಅವರನ್ನು ಮೀಟ್ ಆಗುವ, ಅವರ ಬಗ್ಗೆ ಒಂದು ಓಲ್ಡ್ ನೆನಪುಗಳೆಲ್ಲ ಸ್ವಲ್ಪ ರಿಫ್ರೆಶ್ ಮಾಡುವ, ಆ, ಅವರ ಈಗಿನ ಒಂದು ಅವರ ಒಂದು ರಿಟೈರ್ಮೆಂಟ್ ಲೈಫ್ ಹೇಗುಂಟು ಜಸ್ಟ್ ಮಾತಾಡುವ ಅಷ್ಟೇ. ಆ, ಮತ್ತೆ ಈ- ಈ- ಇದೆಲ್ಲ ನೋಡ್ತಿರುವ ಎಲ್ಲ ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ನನ್ನ Vickys Theater ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆ, ಮತ್ತೆ ಆದಷ್ಟು ಶೇರ್ ಮಾಡಿ. ನಾನು ಇಂಥ ಇನ್ನೂ ಏನಾದರೂ ವಿಶೇಷ ಪ್ಲೇಸ್ಗಳಿಗಾಗಲಿ ಅಥವಾ ವ್ಯಕ್ತಿಗಳನ್ನು ಆ, ಪರಿಚಯ ಮಾಡಲಿಕ್ಕೆ, ಅಂದರೆ ಅವರನ್ನು ಕಾಂಟ್ಯಾಕ್ಟ್ ಆಗುವಂಥ ಒಂದು ಇಂಟ್ರೆಸ್ಟ್ ಮತ್ತು ಶಕ್ತಿ ನನಗೆ ಬರ್ತದೆ. So please subscribe my channel.
Prema Prema teacher ಎಂಕ್ಲೆಗ್ ಎನ್ಪನೆ ಎಂ ಎಂಬತ್ತ ಎರಡು ಎಂಬತ್ಮೂರನೇ ಸೈಡ್ ಆರು ಕುಡುಪು ಶಾಲೆಗೆ ಟೀಚರ್ ಅದು ಬತ್ತೇರು.
Just
ಬತ್ತಿನ ಪಕ್ಕ ಆರು ಕನ್ ಇಂಗ್ಲೀಷ್ ಬೊಕ್ಕ ಗಣಿತ ಒಂದಕ್ಕೆ ಆರು ಟೀಚರ್ ಅದು ಬತ್ತೇರು. ಆರು ಬಾರಿ ಸ್ಟ್ರಿಕ್ಟ್ the teacher. ಆ ಟೀಚರ್ ಕೊರ್ತಿನಂಚಿನ ಎಂಕ್ಲೆಗ್ ವಿದ್ಯೆ ಬೊಕ್ಕ ನಡತೆ ಪೂರ ಅರ್ನೇರ್ದವರ ಎಂಕುಲು ಇನಿ ಈ ಮಟ್ಟಗ್ ಬುಲೆದು ಉಂತುದ ಪನ್ಪುನೆಕ್ ಎಂಕ್ ಹೆಮ್ಮೆ ಉಂಡು.
ಕಲಿಸಿದ ಟೀಚರ್ ಅವರು. ನಲವತ್ತು ವರ್ಷದಿಂದ ನಾನು ಅವರ ಟೀಚರ್ ಆಗಿದ್ದೇನೆ. ಹಾ, ನಿನ್ನೆ ನನಗೆ ಅವರು ಫಂಕ್ಷನ್ಗೆ ಬರುವಾಗ ಭಾರೀ ಖುಷಿ ಆಯಿತು. ನನಗೆ ಎಲ್ಲೆಲ್ಲಿದ ಸಂತೋಷ ಆಯಿತು. ಎಷ್ಟು ವರ್ಷದ ನಂತರ ನನಗೆ ಸಿಕ್ಕುದು ಅವರು ಟೀಚರ್, ಲೆಕ್ಕ ಟೀಚರ್ ಅವರು, ಭಾರೀ ಫೇಮಸ್ ಟೀಚರ್.
ಓಕೆ
ದಯಾನಂದ್ ಅಂತ. ಸೊ ನನಗೆ ಕುಡುಪು ಶಾಲೆಯ ಟೀಚರ್ ಅವರು. ಅವರು ಸೆವೆಂತ್ ಸ್ಟ್ಯಾಂಡರ್ಡ್ಗೆ ನಮಗೆ ಕ್ಲಾಸ್ ಟೀಚರ್. ಈಗಂದ್ರೆ ಅವರ ಬಗ್ಗೆ ಹೇಳ್ಬೇಕಾದ್ರೆ ತುಂಬ ಇದೆ. ಒಳ್ಳೆಯ ಟೀಚರ್, ನಮಗೆ ಒಂದು ಫ್ಯಾಮಿಲಿ ಟೀಚರ್ ಆಗಿ.
okay ಓಕೆ
ಅವರು ತುಂಬ ಸ್ಟ್ರಿಕ್ಟ್ ಸಹ, ಮತ್ತು ಅಷ್ಟು ಪ್ರೀತಿ ಸಹ ಇದೆ, ಅಷ್ಟೇ ಪ್ರೀತಿ ಮಾಡ್ತಾರೆ.
ಹಾಂ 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 ಓಕೆ.
ಮತ್ತು ಒಂದು ಅವರ ಅಭಿಪ್ರಾಯ ಹೇಳಬೇಕಾದ್ರೆ, ಆ ಟೈಮಲ್ಲಿ ನಾವು ಚಿಕ್ಕದಿರುವಾಗ ನಿಮಗೆಲ್ಲ ಗೊತ್ತಿರುತ್ತೆ, ಒನ್ ಟು ತ್ರೀ ಪಿಕ್ಚರ್ ಅಂತ ಬಂದಿರುತ್ತೆ, ಒಂದು Kannada picture one two three.
ಹಾಂ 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 okay. ಹಾಂ
ಆ ಪಿಕ್ಚರ್ ಅದು ಮಕ್ಕಳಿಗೋಸ್ಕರ ಕಂಪಲ್ಸರಿ ಆ ಮಕ್ಕಳು ನೋಡಬೇಕು.
ಓಕೆ. ಹಾಂ
ಆ ಟೈಮಲ್ಲಿ ಮೂರು ರೂಪಾಯಿ ನಮಗೆ ಕೊಡಲಿಕ್ಕೆ ಇತ್ತು ಮನೆಯಲ್ಲಿ.
ಹಾಂ ಹಾಂ ಹಾಂ
ಆ ಟೈಮಲ್ಲಿ ನನಗೆ ನನ್ನ ತಂದೆ ಕೊಡಲಿಲ್ಲ, ತಂದೆ ತಾಯಿಯರು ಸ್ವಲ್ಪ ಕಷ್ಟ ಇತ್ತು.
ಓ ಓ ಓಕೆ.
ಸೊ ನಾನು ಹೋಗಲಿಲ್ಲ, ಶಾಲೆ ಎಲ್ಲ ಮಕ್ಕಳು ಹೋಗಿದ್ದಾರೆ, ಕಂಪಲ್ಸರಿ ನೋಡಬೇಕು, ನಾನು ಬಾಕಿ ಅದೇ.
ಹಾಂ ಹಾಂ ಓಹೋ.
ಮತ್ತು ಮರುದಿವಸ ಟೀಚರ್ಗೆ ಹೇಳಿದರು, ಏಕೆ ಬರಲಿಲ್ಲ?
ಹಾಂ
ನಾನು ಈಗ ಈ ವಿಷಯ ಹೇಳಿದೆ, ನನಗೆ ಹಣ ಕೊಡಲಿಲ್ಲ ತಂದೆ, ಮೂರು ರೂಪಾಯಿ ಕಷ್ಟ ಇತ್ತು ಅಂತ.
ಹಾಂ ಹಾಂ ಓಕೆ.
ಟೀಚರ್ ಹೇಳಿದ್ರು, ನೀವು ಬರಬೇಕಿತ್ತು, ನಾನು ಕೈಯಿಂದ ಹಾಕಿ ನಾವು ಕೊಡ್ತಿದ್ದೇವೆಲ್ಲ.
ಹಾಂ ಓ
ಮರುದಿವಸ ನಮಗೆ ಒಂದು ವಾರ ಬಿಟ್ಟು ಒಂದು ಆರು ಏಳು ಸ್ಟೂಡೆಂಟು ಅದೇ ಟೀಚರ್ ಕೈಯಿಂದ ಹಣ ಹಾಕಿ ನಮ್ಮನ್ನು ಕರ್ಕೊಂಡೋದು.
ಹಾಂ
ಅದೊಂದು ಇವಾಗಲೂ ನಮಗೆ ಮೆಮೊರಿ.
ಓ
ಅಂದರೆ ನಿನ್ನೆ ನನ್ನ ಚಿಕ್ಕಮ್ಮನ ಮಗನ ಮೆಹಂದಿ ಕಾರ್ಯಕ್ರಮ ಬಂದದ್ದು, ಅದು ಬಂದ ಅವರು ಸಿಕ್ಕಿದ್ದು ನಮಗೆ ಜೀವ ಸಿಕ್ಕಿದ ಹಾಗೆ.
ಹಾಂ
ತುಂಬ ದಿನ ಕನಸು ಕಾಣ್ತಿದ್ದೆ ಅವರನ್ನು, ಅವ್ರು ಸಿಗಬೇಕು, ಮೀಟ್ ಆಗಬೇಕು ಅಂತ.
ಹಾಂ ಹಾಂ ಹೌದು.
ಅದು ಅದು ನಮಗೆ ಒಂದು ದೇವರು ಸಿಕ್ಕಿದ ಹಾಗೆ.
ಓಕೆ.
ತುಂಬ ಸ್ಟೂಡೆಂಟ್, ಕಮ್ಮಿ ಕಡಿಮೆ ನಲ್ವತ್ತು ಐವತ್ತು ಜನ ಅವರ ಸ್ಟೂಡೆಂಟ್ ನಿನ್ನೆ ನಾವು ಎಲ್ಲ ಮೀಟ್ ಆಗಿದ್ದೇವೆ.
ಮೀಟ್ ಆಗಿದೆ. ಓಕೆ.
ಬಹಳ ಅವರಿಗೆ ಸಹ ತುಂಬ ಖುಷಿ ಆಯಿತು. ಅವರು ತುಂಬ ಅಂದರೆ ಅವರು ಹೇಳಿದರು, ಅದನ್ನು ವಿಸ್ತರಿಸಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಖುಷಿ ಆಯಿತು.
ಹೌದು ಹೌದು ಹೌದು. Correct correct.
ಇಷ್ಟು ಅಷ್ಟು ನೀವು ಕೊಟ್ಟ ಪ್ರೀತಿ.
ಫಸ್ಟ್ ಆಫ್ ಆಲ್ ಪಂಡ ಎಂಕೊಂಜಿ ಒಂಜಿನೇ ಕ್ಲಾಸ್ ಯಾರು ಇತ್ತೇರು ನೆನಪುಂಡು ಇತ್ತೆಲ್ಲ.
Okay okay
ಆರ್ ಮಂತಿನ ಪಾಠ ಲೆಕ್ಕದ ವಿಷಯ ಅದ್ರಿಗೆ ಲೆಕ್ಕ ಟೀಚರ್ ಇಂದ ಪುದಾರ ಇತ್ತೇರು.
ಓಕೆ
ಆರ್ನ ವಾತಾವರಣ ಬೊಕ ಪರಿಸರ ಪೂರ ಸ್ವಚ್ಛತೆ ಮಸ್ತ್ ಇಂಪಾರ್ಟೆಂಟ್ ಕೊರೊಂತೆರ್.
ನಮಗೆ ತುಂಬಾ ವರ್ಷದ ನಂತರ ಅವರು ನಮಗೆ ಸಿಕ್ಕಿದ್ದಾರೆ ಪ್ರೇಮ ಟೀಚರಿಂದ. ಈಗ ಅವರು ಸುಳ್ಯದಲ್ಲಿದ್ದಾರೆ.
ಓಕೆ
ಅವರು ನಾವು ಒಂದನೇ ಕ್ಲಾಸಿಂದ ನಮಗೆ ಅವರು ಟೀಚರ್ ಆಗಿದ್ದರು ಪ್ರೈಮರಿ ಶಾಲೆಯಲ್ಲಿ ಕಲಿತಿರುವಾಗ, ಕುಡುಪು ಶಾಲೆಯಲ್ಲಿ.
ಓಕೆ. ಉಡುಪು ಶಾಲೆ.
ಹಾ, ಭಾರಿ ಒಳ್ಳೆ ಟೀಚರ್, ಭಾರಿ ಶಿಸ್ತುಬದ್ಧವಾಗಿ ನಮಗೆಲ್ಲ ವಿದ್ಯೆ ಕಲಿಸ್ತಿದ್ರು. ಹಾಗೇನೆ ಆಟೋಟ ಸ್ಪರ್ಧೆಯಲ್ಲಿ ಸಹ ಒಳ್ಳೆ ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ರು ಅವರು.
ಓಕೆ.
ಅವರು ಇದ್ದ ಟೈಮಲ್ಲಿ ನಮಗೆ ಅಲ್ಲಿ ಗಿಡ ಮರ ನಟ್ಟು, ಈಗ ನಾವು ಅವರು ಇದ್ದ ಟೈಮಲ್ಲಿ ನಮಗೆ ತೆಂಗಿನ ಮರ ನಡಿಸಿ ಅದಕ್ಕೆ ಸೊಪ್ಪೆಲ್ಲ ತಂದು ಹಾಕಿ ಎಲ್ಲ ಒಳ್ಳೆ ಈಗ ದೊಡ್ಡ ಮರ ಆಗಿದೆ.
ಹಾಂ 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 ಹಾಂ
ಅದು ಅವರ ನೆನಪು ಈಗ ಸಹ ಅದರಲ್ಲಿ ನಾವು ನೋಡ್ತಾ ಇದ್ದೇವೆ.
ಕರೆಕ್ಟ್. ಓಕೆ.
ಆ ಮರದಲ್ಲಿ ತೆಂಗಿನ ಮರ ಏಳೆಂಟು ಮರ ನಾವು ನಮ್ಮ ಬ್ಯಾಚಲ್ಲಿ ಅವರು ನಮ್ಮ ಕೈಯಿಂದಲೇ ನಡೆಸಿದ್ದಾರೆ.
ಅಲ್ಲ, ಅದೇ ಅದೊಂದು ಅನುಭವ. ಓಕೆ.
ತುಂಬಾ ಹೆಮ್ಮೆ ಆಯ್ತು ಅವರನ್ನು ನೋಡಿ, ತುಂಬಾ ಸಂತೋಷ ಆಯ್ತು ಅವರು ಮೀಟ್ ಆಗಿ.
ಎಸ್ ಎಸ್
ಅವ್ರು ಬಂದಿದೆ ಅಂತ ನಮಗೆ ತಕ್ಷಣ ಗೊತ್ತಾಯ್ತು. ನಾವು ಒಳಗಡೆ ಹೋಗಿ ಅವರ ಹತ್ರ ಮೀಟ್ ಆಗಿ ಮಾತಾಡಿಸಿ ತುಂಬಾ ಅವರಿಗೆ ನಮ್ಮನ್ನು ನೋಡಿ ಅವರಿಗೆ ತುಂಬಾ ಖುಷಿ ಆಯ್ತು.
ಕರೆಕ್ಟ್.
ಅವರನ್ನು ನೋಡಿ ನಮಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಖುಷಿ ಆಯ್ತು.
ಶಾಲೆದ ವಟಾರಡ್ ಕ್ಲೀನ್ ಮಲ್ತದು ಅಂಚನೆ ದೈನ್ ಪೂರ ನಡ್ಪುನಂಚಿನ ಕಾರ್ಯಕ್ರಮ ನಾರೊಂಜಿ ಮಲ್ತದೇರು. ಎಂಕುಲು ಜೋಕುಲು ಅದು ಪುನಗ ಎಂಕುಲು ತಾರೆ ದೈ ಪೂರ ದೀತಿನ ಎಂಕುಲು ಆರೆ ಆರೆ ದೈ ಕಂತು ಕೊರ್ದು ಎಂಕುಲು ಪದ್ರಾಡ್ ದೈಕ್ ಗುರಿ ದೆತ್ತದು ಎಂಕುಲೇ ನಡ್ತಿನ ಒಂಜಿ ನಿದರ್ಶನ ಉಂಡು.
ಓ
ಅಂಚ ಆ ದೈನ್ ಅಪಗ ಆರ್ ಅಪಗನೇ ಐತ ಬಗ್ಗೆ ಮಸ್ತ್ ಕಾಳಜಿ ವಹಿಸೊಂದಿತ್ತೇರು.
ಅದೇ. ಓ, ಅವರು ಪಿಕ್ನಿಕ್ ಎಲ್ಲ ಅವರ ಹಣದಿಂದ ತಗೊಂಡು ಹೋಗ್ತಿದ್ದ ಅಲ್ಲ, ಸ್ಕೂಲಿಂದವ?
ಸ್ಕೂಲಿಂದ.
ಸ್ಕೂಲ್ ಅವರ ಸ್ವಂತ.
ಹಾ, ಆಗ ಹತ್ತು ರೂಪಾಯಿ ಇತ್ತು. ಹಾ.
ಕಮ್ಮಿಂದ.
ಟೈಮಲ್ಲಿ ಆ, ಮ- ಮನೆ ಕಡೆ ಹೋಗಿ ಅವರ ಮನೆಯಲ್ಲಿ ನಮಗೆ ಊಟ ಉಪಚಾರ ಎಲ್ಲ
ಓಕೆ ಓಕೆ.
ಎಲ್ಲ ಮಾಡಿದ್ದಾರೆ.
ಹೌದಾ?
ಅದೊಂದು ತುಂಬಾ ಒಳ್ಳೆ ಟೀಚರ್.
ನಮಗೆ-
ಯಾಕಂದ್ರೆ ಅವರ ಗಂಡ ಹಸ್ಬೆಂಡ್ ಕೂಡ ಬಹಳ ಒಳ್ಳೆ ಅಂದ್ರೆ ಈಗ ತೀರೋದ್ರು.
ಹೌದೌದು.
ಬಹಳ ಒಳ್ಳೆ. ಅದು ನಿನ್ನ ಅವರ ಬಾಯಿಂದ ಬಂತು. ಅಂತ ಒಂದು ಗಂಡ ಸಿಗ್ಬೇಕಾದ್ರೆ ಸಾವಿರ ಲಕ್ಷದಲ್ಲಿ ಒಬ್ಬರು ಅಂತ ಹೇಳಿದ್ರು. ನಿಜವಾಗ್ಲೂ ಬಹಳ ಒಳ್ಳೆ ಒಂದು ನನಗೆ ಮನೆಗೆ ಹೋಗುವಾಗ ಒಳ್ಳೆ ಊಟ ಉಪಚಾರ ಅವರು ಮಾಡಿದ್ದಾರೆ ಅವರ ತಾಯಿ ಮನೆಗೆ.
ಮತ್ತೆ ಶಾಲೆಗಳು ನಮಗೆ ಹೋಗುವ ಚಡ್ಡಿ ಸರಿ ಇರ್ಲಿಲ್ಲ, ಅದು ಸಹ ಅರ್ಧ ಹೋಗಿದ್ದಿದೆ. ಅದು ಸಹ ನಮ್ದು ಚಡ್ಡಿ ಎಲ್ಲ ತಂದು ಹಾಗೆ ನಮ್ಗೆ ಬಟ್ಟೆ ಎಲ್ಲ ಉಪಚಾರ ಎಲ್ಲ ಮಾಡ್ತಿದ್ರು.
ಆ ಟೈಮಲ್ಲಿ.
ಮತ್ತೆ ಕುಡುಪಿ ದೇವಸ್ಥಾನಕ್ಕೆ ನಾವು ಎಲ್ಲ ಊಟಕ್ಕೆ ಹೋಗ್ತೇವೆ. ಸ್ವಲ್ಪ ಲೇಟ್ ಆದ್ರೆ ಸಹ ಅವ್ರು ಏನು ಮಾಡುದಿಲ್ಲ, ರಿಯಾಯಿತಿ ಕೊಡ್ತಿದ್ದಾರೆ.
ಅವರು ಏನು ಒಳ್ಳೆ
ದೇವಸ್ಥಾನಕ್ಕೆಲ್ಲ.
ನಮ್ಗೆ ಬಟ್ಟೆ ಇರ್ಲಿಲ್ಲ, ಸರಿಗಟ್ಟು ಬಟ್ಟೆ ಇರ್ಲಿಲ್ಲ. ಅವರೇ ಇಲ್ಲಿಂದ ವ್ಯವಸ್ಥೆ ಮಾಡಿ ಚಡ್ಡಿ ಎಲ್ಲ ಅರ್ಧ ಹೊಟ್ಟೆ ಹೊಟ್ಟೆ ಆಗ್ತಿತ್ತು. ಟೀಚರ್ ಕರೆಕ್ಟ್ ಅದೊಂದು ಅವ್ರು ಇದು ಮಾಡಿ ಬಟನ್ ಅಲ್ಲಿ ಹಾಕಿಬಿಟ್ಟು ಅವರೇ ಇದು ಮಾಡ್ತಿದ್ರು ಅಂತ ಟೀಚರ್ ಅವರು.
ನಲವತ್ತು ವರ್ಷ ಆಯ್ತು.
ಇರ್ಲಿಲ್ಲ.
ಫಸ್ಟ್ ನಮಗೆ ಅವ್ರದ್ದು ಸಹ
ಮನೆ ಪಕ್ಕದ ಮನೆಯಲ್ಲಿತ್ತು ಮೇಲೆ.
ಟ್ರಾನ್ಸ್ಫರ್- ಟ್ರಾನ್ಸ್ಫರ್ ಆಗಿ ಮೂವತ್ತು- ಮೂವತ್ಮೂರು ವರ್ಷ ಆಯ್ತು.
ಅಲ್ಲಿ ಅವರು ಮನೆ ಇರುವಾಗ ನಾವು ಸ್ವಲ್ಪ ದಡ್ಡ ಇರುವಾಗ ನಮ್ಮನ್ನು ಸಂಜೆ ಬೇರೆ ಟ್ಯೂಷನ್ ಕೊಡ್ತಿದ್ರು. ಹಾಗೆ ಅದನ್ನು ಆ- ಆವಾಗ ಬರುವ ವರ್ಷ ಪಬ್ಲಿಕ್ ಸೆವೆಂತ್, ಈ ವರ್ಷ ಲಾಸ್ಟ್, ನಾವೆಲ್ಲ ಅದಕ್ಕೆ ಇರುವುದು ಲಾಸ್ಟ್ಗೆ ನೀವು ಪಾಸ್ ಆಗ್ಬೇಕು, ಇಲ್ಲಾಂದ್ರೆ ನೆಕ್ಸ್ಟ್ ನಿಮ್ಗೆ ಏ, ಇದು ಪಬ್ಲಿಕ್ ಹಾಗೆ ಬಂದು ಟ್ಯೂಷನ್ ಕೊಡ್ತಿದ್ರು.
ಜಾಸ್ತಿ ಲೆಕ್ಕ ಟೀಚರ್ ಮಾಡ್ತೀನಿ.
ಓಕೆ.
ಆದ್ರೆ ಕಲ್ಪನೆ ಕೆಲ ಪೆಟ್ಟು ತಿಂತಿನ ಮಾತ್ರ ಮಸ್ತ್ ಇತ್ತೆಲ್ಲ ಮರಪರ
ಓಕೆ, ಓಕೆ.
ಅಂಚಾದ ನೆನಪುದಾಗ ಮಸ್ತ್ ಕಲ್ಪದೇರು.
ಖಂಡಿತ.
ಅಂಡ ಕಲ್ಪನಾಗ ಐತ ಒಟ್ಟಿಗೆ ಪೆಟ್ಟೆಲ್ಲ ಕೆಲವು ತಿಂತ.
ಎಸ್ ಎಸ್ ಎಸ್
ಅರ್ನ ಪೆಟ್ಟಿನ ಹತ್ರನೇ ಇನಿ ಒಂಜಿ ಸಾಧಾರಣ ಸಮಾಜ ಬೇತಂಗ್ಲ ಪೆಟ್ಟು ತಿನ್ನ ಅಂದ್ರೆ ಲೆಕ್ಕ ಬದುಕೊಂದು.
ಎಡ್ಡೆ ಪಾಯಿಂಟ್, ಎಡ್ಡೆ ಪಾಯಿಂಟ್.
ಕಾಂಟ್ಯಾಕ್ಟ್ ಮಾಡಿ ಮಸ್ತ್ ಧನ್ಯವಾದ.
ಅದೇ.
ಪ್ರೇಮ ಟೀಚರ್ಗೆ.
ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮಗೆಲ್ಲ ನಮಸ್ಕಾರಗಳು. ನೀವು ನಿಮ್ಮ ಜೀವನದಲ್ಲಿ ಈಗ ಮುಂದುವರೆದಿದ್ದೀರಿ. ಈ ಮುಂದುವರೆದಂಥ ಸಂದರ್ಭದಲ್ಲಿ ನಿಮ್ಮ ತಂದೆ ತಾಯಿ ಯನ್ನು ಚೆನ್ನಾಗಿ ನೋಡುವುದರ ಜೊತೆಗೆ ಅದೇ ರೀತಿ ಅತ್ತೆ ಮಾವ ಅವರನ್ನು ಕೂಡ ಬಹಳ ಚೆನ್ನಾಗಿ ನೋಡಿಕೊಳ್ಳುವ ಜವಾಬ್ದಾರಿ ನಿಮ್ಮದು. ಇದುವೇ ನನ್ನ ಆಶಯ ಕೂಡ. ಹಾಗೆಯೇ ಮುಂದಿನ ನಮ್ಮ ಪೀಳಿಗೆಯ ಮಕ್ಕಳು ಅವರು ಕೂಡ ತಮ್ಮ ಹಿರಿಯರನ್ನು ಗೌರವಿಸುವುದರ ಜೊತೆಗೆ ಅವರನ್ನು ಅತ್ಯುತ್ತಮವಾಗಿ ನೋಡಿಕೊಳ್ಳುವಂಥ ಒಂದು ವ್ಯವಸ್ಥಿತವಾದ ಸಮಾಜ ನಿರೂಪಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ಎಲ್ಲರಿಗೂ ಪ್ರೀತಿಪೂರ್ವಕ ನಮಸ್ಕಾರಗಳು. ನನ್ನ ಹೆಸರು ಪ್ರೇಮ ಯು. ನಾನು ಏನೇಕಲ್ಲು ಗ್ರಾಮದ ಕಲ್ಲಾಜೆಯಲ್ಲಿರುವ ಉಪ್ಪಳಿಕೆ ತಮ್ಮಯ್ಯಗೌಡ ಮತ್ತು ಸೀತಮ್ಮ ದಂಪತಿಗಳ ಮಗಳು. ನಾನು ಎ- ಪ್ರಾಥಮಿಕ ಶಾಲೆಯನ್ನು ದೇವರಹಳ್ಳಿ ಶಾಲೆಯಲ್ಲಿಯೂ, ಐದರಿಂದ ಎಂಟನೇ ತರಗತಿಯನ್ನು ಸುಬ್ರಹ್ಮಣ್ಯ ಶಾಲೆಯಲ್ಲಿ, ಅದೇ ರೀತಿ ಎಂಟರಿಂದ ಪಿ ಯು ಸಿವರೆಗೆ ಸುಬ್ರಹ್ಮಣ್ಯ ಜೂನಿಯರ್ ಕಾಲೇಜಿನಲ್ಲಿ ಕಲಿತಿದ್ದೇನೆ. ಮುಂದೆ ಸಮೀಪದಲ್ಲಿ ಎಲ್ಲೂ ಕಾಲೇಜುಗಳಿಲ್ಲದ ಕಾರಣ ಸ್ಥಗಿತಗೊಂಡಿತು. ಆಮೇಲೆ ನಾನು ಟೀಚರ್ಸ್ ಟ್ರೈನಿಂಗನ್ನು ರೋಸಾ ಮಿಸ್ಟಿಕಾ ಕಾನ್ವೆಂಟ್ ಕಿನ್ನಿಕಂಬಳ ಅಲ್ಲಿ ಮುಗಿಸಿದೆ. ಅದಾದ ನಂತರ ಎರ್ ಸಾವಿರದ ಒಂಬೈನೂರ ಎಪ್ಪತ್ತೇಳು ಒಂದು ಏಳು ಒಂದು ಎಪ್ಪತ್ತೇಳಕ್ಕೆ ನಾನು ಸರಕಾರಿ ಉದ್ಯೋಗಕ್ಕೆ ಸೇರಿಕೊಂಡೆ. ಪ್ರಥಮವಾಗಿ ಬೆಳ್ಳಾರೆ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನನಗೆ ಕೆಲಸ ಸಿಕ್ಕಿತು. ಅಲ್ಲಿಂದ ಇಪ್ಪತ್ತ ಮಾರ್ಚ್ ತಿಂಗಳಲ್ಲಿ ನನ್ನ ಮದುವೆ ಆಯಿತು. ಸೋಣಂಗೇರಿ ಸುತ್ತುಕೋಟೆ ಮನೆತನದ ಶಿವಪ್ಪಗೌಡ ಸುತ್ತುಕೋಟೆ ಇವರೊಂದಿಗೆ ನನ್ನ ವಿವಾಹ ನೆರವೇರಿತು. ಅವರು ತೋಟಗಾರಿಕಾ ಇಲಾಖೆ ಮಂಗಳೂರಿನಲ್ಲಿ ಉದ್ಯೋಗದಲ್ಲಿದ್ದರು. ಹಾಗಾಗಿ ನನಗೆ ಕೇವಲ ಆರು ತಿಂಗಳಲ್ಲಿಯೇ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಡುಪು ಇಲ್ಲಿಗೆ ವರ್ಗಾವಣೆ ಮಾಡಿಸಿದರು. ಮುಂದೆ ನನ್ನ ಜೀವನ ಹದಿನೇಳು ವರ್ಷಗಳ ಕಾಲ ಕುಡುಪು ಶಾಲೆಯಲ್ಲಿ ನಡೆಯಿತು. ಕುಡುಪು ಶಾಲೆಗೆ ನಾನು ಹೋದ ತಕ್ಷಣವೇ ನನಗೆ ಮುಖ್ಯೋಪಾಧ್ಯಾಯಿನಿ ಹುದ್ದೆ ಸಿಕ್ಕಿತು. ಹಾಗಾಗಿ ಕೆಲಸಕ್ಕೆ ಸೇರಿದ್ದು ಹೊಸತು, ಆ ಒಂದು ಗೌರವಯುತವಾದ ಆ ಒಂದು ಹುದ್ದೆಯೂ ಹೊಸತು. ಆಗ ನನಗೆ ಸ್ವಲ್ಪ ಭಯವಾದರೂ ಕೂಡ ಆಗಿನ ಬಿ ಒ ಅವರು ನನಗೆ ತುಂಬ ಧೈರ್ಯ ಕೊಟ್ಟು ಕೆಲಸವನ್ನು ಮಾಡಲೇಬೇಕು ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ನಾನು ಅದನ್ನು ಮುಂದುವರಿಸಿದೆ. ನನ್ನ ಜೊತೆಗಿದ್ದ ಎಲ್ಲ ಸ್ಟಾಫ್ ಇದ್ದವರೆಲ್ಲ ನನಗೆ ತುಂಬ ಸಹಕಾರವನ್ನು ನೀಡಿದ್ದಾರೆ. ಹಾಗಾಗಿ ನನಗೆ ಅಲ್ಲಿ ಬಹಳ ಹೆಮ್ಮೆಯಿಂದ ಕೆಲಸ ಮಾಡಲು ಸಾಧ್ಯವಾಯಿತು. ಹಾಗೆಯೇ ಕುಡುಪಿನ ಹತ್ತಿರವೇ ನಮ್ಮ ಕುಡುಪು ದೇವಸ್ಥಾನ, ಅನಂತ ಪದ್ಮನಾಭ ದೇವಸ್ಥಾನ ಇದೆ. ಅಲ್ಲಿ ಕೂಡ ಅಲ್ಲಿಯ ಅರ್ಚಕರಿರ್ಬೋದು, ಅಲ್ಲಿಯ ವ್ಯವಸ್ಥಾಪಕರಿರ್ಬೋದು, ತುಂಬ ಆತ್ಮೀಯತೆಯಿಂದ ನಡೆಸ್ಕೊಳ್ತಾ ಇದ್ರು. ಯಾವುದೇ ಕಾರ್ಯಕ್ರಮಗಳು ಬಂದಾಗ ಎಲ್ಲ ಮಕ್ಕಳನ್ನು ಊಟಕ್ಕೆ ಕರೀತಾ ಇದ್ರು. ಹಾಗಾಗಿ ಅದೊಂದು ಕೂಡ ಸಂತೋಷದ ವಿಷಯ. ಹಾಗೆಯೇ ಕುಡುಪು ಶಾಲೆಯ ಸುತ್ತಮುತ್ತ ಎಲ್ಲ ಕಡೆಗಳಲ್ಲಿ ಕೂಡ ಮತ್ತು ಅಲ್ಲಿ ಇರುವಂತಹ ವಾಮಂಜೂರುವರೆಗಿನ ನಮ್ಮ ಪರಿಸರ ಅತ್ಯುತ್ತಮವಾಗಿತ್ತು. ಜನರು ಕೂಡ ಬಹಳ ಒಳ್ಳೆಯವರಾಗಿ ಇದ್ದರು. ಮಕ್ಕಳು ಕೂಡ ಒಂದು ಸ್ವಲ್ಪ ಕೂಡ ತೊಂದರೆ ಕೊಡದೆ ಬಹಳ ಅನ್ಯೋನ್ಯತೆಯಿಂದ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿಕೊಂಡು ಬಂದರು. ಹಾಗೆಯೇ ಕುಡುಪು ಶಾಲೆಯ ಮುಂದುಗಡೆ ಸ್ವಲ್ಪ ಜಾಗ ಇತ್ತು. ಅಲ್ಲಿ ಏನು ಮಾಡೋದು ಅಂತ ಹೇಳುವಾಗ ತೆಂಗಿನ ಮರ ನೆಡೆಸುವ ಅಂತ ಹೇಳುವಂಥ ಒಂದು ತೀರ್ಮಾನಕ್ಕೆ ನಾವು ಬಂದೆವು. ಅದಕ್ಕೆ ತುಂಬ ಸಹಕಾರಿಯಾದದ್ದು ನನ್ನ ಗಂಡ ಶಿವಪ್ಪಗೌಡ. ಅವರೇ ಖುದ್ದಾಗಿ ಗಿಡಗಳನ್ನು ತಂದು ಅಲ್ಲಿ ನೆಡೆಸಿ ನಮಗೊಂದು ಅಲ್ಲಿಯ ಊರಿನವರನ್ನು ಸೇರಿಸಿಕೊಂಡು ನೆಡೆಸಿದ್ದಾರೆ. ಇವತ್ತಿಗೂ ಅಲ್ಲಿ ನಾವು ಆ ಮರಗಳನ್ನು ಕಾಣ್ತಾ ಇದ್ದೇವೆ. ಆದರೆ ಇವತ್ತು ಆ ಚತುಷ್ಪಥ ಮಾರ್ಗ ಆಗುವ ಕಾರಣ ನಮ್ಮ ಶಾಲೆ ಸಂಪೂರ್ಣವಾಗಿ ಮಲಗಿದೆ. ಅಲ್ಲಿ ಶಾಲೆ ಇದೆ ಎಂಬ ಕುರುಹು ಕೂಡ ನಮಗೆ ಕಾಣಲ್ಲ. ಗಿಡ ಮರಗಳಿವೆ, ಹಾಗಾಗಿ ಮುಂದಕ್ಕೆ ಅದೆಲ್ಲ ನಾ ಪೂರ್ತಿ ತೆಗೀತಾರೆ. ಹಾಗಾಗಿ ಅದೊಂದು ಬೇಜಾರು, ಸಂ ತುಂಬ ದುಃಖದ ವಿಷಯವೂ ಹೌದು, ಆದರೆ ಹೆಮ್ಮೆಯ ವಿಷಯವೂ ಹೌದು. ಶಾಲೆಯನ್ನು ಮುಂದೆ ಬೇರೆ ಕಡೆ ಮಾಡಬಹುದು.